Like, share, subscribe.
Hi friends, welcome back to my YouTube channel. So ಎಂಚೊಲ್ಲರ್ ಮಾತಿರ್ಲ? I hope ನಿಕಲು ಮಸ್ತ್ ಹುಷಾರುಲ್ಲರ್ ಪಂದೆ ಎಂದೆ. ಅಂಚನೆ ಯಾನ್ಲ ಆತೆ ಮಸ್ತ್ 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 ಹುಷಾರುಲ್ಲ. ಬೊಂಬೈಗೆ ಪೋದ್ ಬತ್ತೆ. ಸೊ ಇನಿ ಯಾನ್ ದಾದ ವಿಷಯದ ಬಗ್ಗೆ ವಿಡಿಯೋ ಮಲ್ತೊಂದುಲ್ಲೆ ಪಂದ್ ತೋಜ್ಪಾಂಡ ತೂಲೆ, ನಿಕಲೇ ತೂಲಿ. ಕೈತಲ್ ಈತ್ ಪಾರ್ಸೆಲ್ ಎಂಕ್ ರಿಸೀವ್ ಆತಂಡ್. ಇಂದೆಟ್ ಕೆಲವೊಂಜಿ ಪಾರ್ಸೆಲ್ ಯಾನ್ ಬೊಂಬೈಗೆ ಪೋಪಿನೇಡ್ ದುಂಬೆ ಬೈದಂಡ್. ಅವತ್ತಂದೆ ಕೆಲವೊಂಜಿ ಪಾರ್ಸೆಲ್ ಯಾನ್ ಉಪ್ಪಂದಿನ ಟೈಮ್ಡ್ ಎನ್ನ ಕೈಕ್ ರಿಸೀವ್ ಆಯಿನಂಚಿತ್ತಿನ ಕೆಲವೊಂಜಿ ಪಾರ್ಸೆಲ್ ಉಂಡು. ಇಂದೆಟ್ ಉಂಡತೆ ಈತ್ ಪೂರ ಯಾನ್ ಓಪನ್ ಮಂತ್ ತೂತೆ. ಬಟ್ ಇಂದು ಒಂಜೆನ್ ಮಾತ್ರ ಯಾನ್ ಓಪನ್ ಮಂತ್ ತೂತಿಜಿ. ದಾಯೆ ಪಂಡ ಇಂದು ಯಾನ್ ಆಲ್ರೆಡಿ ಒಂಜಿ ತರ್ಪಾದಿತ್ತೆ. ಅಂಚಿತ್ತಿನನೆ ಕುಡೊಂಜಿ ಬೋರ್ಡು ಪಂದಾದಿತ್ತಿನ ಐಕೋಸ್ಕರ ಕನಪಾದಿನ ಅಂಚಿತ್ತಿನ ಐಟಮ್ ಇಂದು. ದಾಯೆ ಮಾತ ಓಪನ್ ಮಂತ್ ತೂತೆ ಅವೆಲ್ಲ ಪನ್ಪೆ. ದಾಯೆ ಪಂಡ ಎಕ್ಸ್ಚೇಂಜ್ ಪೀರಿಯಡ್ ಉಂಡತೆ, ಕೆಲವು ಸಲ ಒನ್ ವೀಕ್ ಉಪ್ಪುಂಡು. ಐಡ್ದು ದುಂಬೆ ನಮ್ಮ ಅಕ್ಲೆಗ್ ಕಡಪಾವಡು ಒಂದು ಉಪ್ಪುಂಡು ಐಟ್. ಅಂಡ ಬೊಕ್ಕ ಎಕ್ಸ್ಚೇಂಜ್ ಪೀರಿಯಡ್ಲ ಮುಗಿಯುಂಡು. ಸೊ ಐಕೋಸ್ಕರ ಬತ್ತಿನ ಐಟಮ್ ಉಲೈ ಡ್ಯಾಮೇಜ್ ಉಂಡ ಇಜ್ಜ ಅಂತ ಚೆಕ್ ಮಲ್ಪರೆಗೋಸ್ಕರ ತೂತಿನಿ ಮಾತ್ರ. ಇಂದು ಮಾತ ಪ್ರಾಡಕ್ಟ್ ಯಾನ್ ಆರ್ಡರ್ ಮಂದಿನಿ ಮೀಶೋಡ್ದು. ಒಂಜಿ ಮಾತ್ರ ಯಾನ್ ಅಮೆಝಾನ್ ಆರ್ಡರ್ ಮಂದೆ. ದಾಯೆ ಪಂಡ ಸೇಮ್ ಐಟಮ್ ಅಮೆಝಾನ್ ಒಂಜಿ ಮೀಶೋಡು ಪ್ರೈಸ್ಲ ಒಂಜಿ ಇರುವ ರೂಪಾಯಿ ಅಂಚಿ ಇಂಚಿ ಇತ್ತನಾತೆ. ಸೇಮ್ ಉಂಡ ಇಜ್ಜ ಅಂತ ತೂವೊಡು ಪನ್ಪಿನೆಗೋಸ್ಕರ ಕಣೈದಿ. ದಾಯೆ ಪಂಡ ಎಂಕ್ ಆಲ್ರೆಡಿ ರಡ್ಡೆ ಬೋಡಿತ್ತೀನಿ. ಅಂಡ ಯಾನು ಒಂಜಿ ಬೇತೆ ಬೇತೆ ಸೈಟ್ ಹಿಡ್ದು ಆರ್ಡರ್ ಮಲ್ತೀನಿ. ಅಂಡ ರಡ್ಲ ಒಂತ ಒಂತೆ ಸೇಮೇ ಉಂಡು, ಸಿಮಿಲರ್ ಪನೊಲಿ, ಒಂಚೂರು ದಾದನ ಡಿಫ್ರೆಂಟ್ ಉಂಟು, ಡಿಫ್ರೆಂಟ್ ಉಂಡು ಆತೆ. ಸೊ ಬಲೆ ಲೇಟ್ ಮಲ್ಪುನ ಬೊರ್ಚಿ, ವಿಡಿಯೋನ ಶುರು ಮಲ್ಪುಕ. ಅಂಡ ಒಂಜಿ ವಿಷಯ ನಿಕಲ್ಡ ಪನೊಡು. ದಾಯೆ ಪಂಡ ಯಾನ್ ಇತ್ತೆ ವ್ಲಾಗ್ ಚಾನಲ್ ತುಳುಟು ಮಲ್ತೊಂದುಲ್ಲೆ. ಸೊ ನಿಕಲ್ ಎಂಕ್ ಸಪೋರ್ಟ್ ಮಲ್ಪ್ಲೆ, ನಿಕಲ ಮಸ್ತ್ ಪ್ರೀತಿ ಕೊರ್ಲೆ. ಸೊ ನಿಕಲ್ನ ಪ್ರೀತಿ ಇತ್ತನೆ ಯಾನ್ ನನ್ನೆಲ್ಲ ಎನ್ನ youtube ಚಾನೆಲ್ ದುಂಬು ಪೋಯರೆ ಹೆಲ್ಪ್ ಆಪುಂಡು. ಸೊ ಐಕೋಸ್ಕರ ಮಾತ್ರ. ಅಂಚೆನೆ ಇನಿ ಎಂಕ್ಲೆಗ್ ದೀಪಾವಳಿದ ಕೆಲವೊಂಜಿ ಶಾಪಿಂಗ್ ಪೋಯರ ಉಂಡು. ಪಂಡ ಇಂಚೆನೆ ಇಲ್ಲಕ್ ಪಾಡುನ ಕೆಲವೊಂಜಿ ಅಂಗಿ ತೆಪ್ಪಕ ಬಂದು ಎಲ್ಲ ಮೀಪಿನ ಪರ್ಪ. ಸೊ ಐಕೋಸ್ಕರ ಪಿದೈ ಪೋಡು ಪಂದು ಎಂದೆ. ಈ ವಿಡಿಯೋ ಉಂಡತೆ ಏತ್ ಲೆಂತ್ ಆಪುಂಡು ಎಂಕ್ ಗೊತ್ತುಜ್ಜಿ. ಯಾನ್ ಉಂಡತೆ ಜಾಸ್ತಿ ಪಂಡ ಒಂಜಿ ಪತ್ತು ಪದಿನೈದು ನಿಮಿಷದ ವಿಡಿಯೋನ ಅಪ್ಲೋಡ್ ಮಲ್ಪುನು. ಬೊಕ ನಿಕ್ಲೆಗ್ಲ ಬೋರ್ ಆಪುಂಡು, ನಿಕ್ಲ ತೂಪುಜಾರೆ, ಸ್ಕಿಪ್ ಮನ್ಪುವರ್. ಐಕೋಸ್ಕರ ಅದೇ ನಿಮಿಷದ. ಇನ್ ಕೇಸ್ ಎಂಕಲ್ ಔಟ್ಸೈಡ್ ಪೋಯಿನ ವಿಡಿಯೋನು ಕಂಟಿನ್ಯೂ ಮಲ್ಪರೆ ಆಯ್ಜಿಂಡ ಯಾನ್ ವಿಡಿಯೋನು ನೆಕ್ಸ್ಟ್ ಪಾರ್ಟಿಡ್ ಅಪ್ಲೋಡ್ ಮಲ್ಪೊಡ್ ಪಂದ್ ಎಂದೆ. ಐಕ್ ನಿಕಲ್ ಮನ್ಪೊಡ್ ಈತೆ ಸಪೋರ್ಟ್ ಮನ್ಪ್ಲೆ, ಪ್ರೀತಿ ಕೊರ್ಲೆ. ಬಲೆ ಲೇಟ್ ಮನ್ಪುನ ಬೊಡ್ಚಿ, ವಿಡಿಯೋನ ಶುರು ಮಲ್ಪುಕ. ವಿಡಿಯೋನು ಶುರು ಮನ್ಪುನೇರ್ ದುಂಬು ಇಂದು ಬುಕ್ ಉಂಡತೆ ಎನ್ನ ಕೈಟ್ ಮಿಸ್ ಆದ್ ಮಸ್ತ್ ದಿನ ಅಂಡ್. ಮಸ್ತ್ ದಿನ ಅಂಡ್ ಪಂಡ ಇಲ್ಲಡೆ ಉಂಡು ಅಂಡ ಓಲ್ದೀತ ಪಂದೆಂಗ್ ಗೊತ್ತಿಜಾಂಡ್. ಅಂಚ ಮಸ್ತ್ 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 ನಾಡಿ ಬೊಕ್ಕ ಬೊಕ್ಕ ಕೋಡೆ ಎನ್ನ ಮೆಗ್ದಿ ಉಂಡತೆ ನಾರ್ತ್ ಕೆಲವು ತೊಟ್ಟೆಡ್ ಪೂರ ಪಾರ್ದ್ ದಿದಿತ್ತಲ್, ನಿನ್ನ ಕೆಲವೊಂಜಿ ಐಟಮ್ ಉಂಡು ಪಂದ್ ಅವು ಅಕಲ್ನಲ್ಪ. ಸೊ ಅಪಗ ತಿಕ್ಕಡ್ ಈ ಬುಕ್ ಎಂಕ್ ದಾಯ ಮಸ್ತ್ ಇಂಪಾರ್ಟೆಂಟ್ ಪಂಡ ಪನ್ಪೆ. ಯಾನ್ ಇಂದೆಟ್ಟೊಂಜಿ ಡ್ರಾಯಿಂಗ್ ಮಂದೆ, ಇಂದೊಂಜಿ ಮಂತುದುಂಡತೆ ಒಂಜಿ ಒಂಜರೆ ವರ್ಷದ ದುಂಬು ಮಲ್ದಿನಂಚಿತ್ತಿನ ಯಾನ್ ಡ್ರಾಯಿಂಗ್ ಎಂಕ್ ಮಸ್ತ್ ಇಷ್ಟ ಆತಿನಂಚಿನ ಡ್ರಾಯಿಂಗ್. ಎಂಕ್ ಆತ್ ಪಂಡ ಮಲ್ಲ ಆರ್ಟಿಸ್ಟ್ ಅತ್ತೆ ಯಾನ್, ಎಂಕ್ ಎಂಚ ಅನಿಸನು ಅಂಚ ಯಾನ್ ಡ್ರಾಯಿಂಗ್ ಮಂತುದಿನ ಅಂಚಿತ್ತಿನ ಒಂಜಿ ಡ್ರಾಯಿಂಗ್. ಇಂದೆಟ್ ಯಾನ್ ಡ್ರಾ ಮಂದಿನಿ ಎನ್ನ ಇಷ್ಟ ದೈವ ಕೊರಗಜ್ಜನ ಫೋಟೋ. ಸೊ ಎನ್ನ ಮನಸ್ಸುಡು ಒಂಜಿ ಇಮೇಜ್ ಪಂಡ ಗೂಗಲ್ಡ್ ಒಂಜಿ ಇಮೇಜ್ ತೂದು ಯಾನ್ ಡ್ರಾಯಿಂಗ್ ಮಂತುದಿನ ಒಂಜಿ ಕೊರಗಜ್ಜನ ಫೋಟೋ. ಇಂದೆನ್ನ ಮೊಬೈಲ್ ಇತ್ತುಂಡು ಫೋಟೋ, ಅಂಡ ಯಾನ್ ಬುಡ್ಪಾದಿನಂಚಿತ್ತಿನ ಬುಕ್ ಇಜ್ಜಾಂಡ್. ಯಾನ್ ಏರೆಡಾಂಡಲ್ ತೋಚುಪಾಂಡ ಉಂಡತೆ ಅಕಲ್ ಪನೊಂದಿತ್ತೆರ್ ಅವು ಈ ಮಲ್ದಿನ ಅತ್ತು ಈ ಮಲ್ದಿನ ಅತ್ತು ಪಂದ್. ಸೊ ಐಕೋಸ್ಕರ ಇಂದು ಯಾನೇ ಮಲ್ದಿನ ಇಕ್ಲೆಗ್ಲ ತೋಚ್ಪಾವೆ. ಆತು ಮಸ್ತ್ ಶೋಕ್ ಆತಿಜಿ ಅಂಡ ಇಂಕ್ ಶೋಕ್ ಆತಂದೆ ಪಂಡ ಯಾನ್ ಇಂದಿಟ್ಟು ಮಸ್ತ್ ಪ್ರೀತಿಡ್ ಮಲ್ದಿನ ಅಂಚಿತ್ತಿನ ಒಂಜಿ ಫೋಟೋ. ಎಂಚಾತಂಡ ಕಮೆಂಟೆಡ್ ಕಮೆಂಟ್ ಮನ್ಪ್ಲೆ. ಯಾನ್ ತೋಚ್ಪಾವೊಂದುಲ್ಲೆ. ಒಂಜಿ ಒಂಜರೆ ವರ್ಷದ ದುಂಬು ಮಲ್ತ್ ಮಲ್ತದಿನ ಅಂಚಿತ್ತಿನ ಒಂಜಿ ಪಿಕ್ಚರ್ ಯಾನ್ ಕೈತಲ್ದ ನಿಕ್ಲೆ ತೋಚ್ಪ. ತೂಲೆ, ಕಮೆಂಟೆಡ್ ಕಮೆಂಟ್ ಮನ್ಪ್ಲೆ ಎಂಚಾತಂಡ ಇಂಕ ತೆರಿಪಾಲೆ. ಇನಿ ಯಾನ್ ಓಪನ್ ಮಂತ್ ತೂಯತೆ ಬುಕ್ಕುಗ್ಲ ಒಂಚೂರು ಫಂಗಸ್ ಲೆಕ್ಕ ಬೈದಂಡ್ ಅಂಚ ಅಂಡ್ ಆತೆ. ಸೊ ಬಲೆ ವಿಡಿಯೋನು ಶುರು ಮಲ್ಪಕ. ಬೊಕ ನಿಕ್ಲೆಗ್ಲ ಯಾನ್ ಏತ್ ಮಸ್ತ್ ಪಾತೆರು ಪಂದ್ ಕಿರಿಕಿರಿ ಆಯರೆ ಸಾಧ್ಯ ಉಂಡು. ಫಸ್ಟ್ ಯಾನ್ ಓಪನ್ ಮಲ್ದಿನಂಚಿತ್ತಿನನೇ ಐಟಮ್ ನಿಕ್ಲೆ ತೋಚ್ಪಾವೆ. ಇದು ಪೂರ ಯಾನ್ ಇಲ್ಲಗ್ ಕನೈದಿನಂಚಿತ್ತಿನ ಐಟಮ್ಸ್. ಸೊ ಫಸ್ಟ್ ಫಸ್ಟ್ ಒಂಜಿ ಇದು ಉಂಡತೆ ಗೊತ್ತುಂಡೆ, ನಮ್ಮ ಸ್ಪೂನ್ ಮಾತ ಸ್ಟೋರ್ ಮಲ್ದಿಪ್ಪೆರತೆ ಅಂಚಿತ್ತಿನ ಒಂಜಿ ಸ್ಟ್ಯಾಂಡ್ ಹೊಡಿತನ ಇತ್ತೆ ಪೂರ. ಇಂದು ಒಂಜಿ, ಓ ಸಾರಿ, ತುಪ್ಪಾಡ ಇಂದೆ ಇಂಚಿತ್ತಿನ ಒಂಜಿ ಸ್ಟ್ಯಾಂಡ್. ಇಂದು ಯಾನ್ ಇಂದು ಯಾನ್ ಬೊಂಬೈ ಉಪ್ಪುನಾಗ ಆರ್ಡರ್ ಮಲ್ದಿನಿ. ದಾಯೆ ಪಂಡ ಎನ್ನ ಅಕ್ಕನ ಇಲ್ಲಡೆ ಯಾನ್ ತೂದಿತ್ತೆ ಇಂಚಿನ ಸ್ಟ್ಯಾಂಡ್. ಇಂದೆಟ್ ಉಂಡತೆ ನಮ್ಮ ಸ್ಪೂನ್ ಮಾತ ಉಂಡತೆ ಲೈನ್ ದೀವೊಲಿ. ಇಂದೆಟ್ ತೂಲೆ ನಿಕಲ್, ಒಂಜಿ ಏತ್ ಒಂಜಿ ಲೈನ್ ಆಜಿ ಕಾಲಮ್ ಉಂಡು, ಆಜಿ ಚಮಚ ದೀಯೆರೆ ಆಪುಂಡು. ಅಂಚೆನೆ ನಾಲ್ ಇಂದು ಉಂಡು, ನಾಲ್ ಪಂಡ ಒಂಜಿ ಇರತ್ನಾಲ್ ಸ್ಪೂನ್ ದೀಪು ದೀಪಿನಂಚಿತ್ತಿನ ಒಂಜಿ ಸ್ಪೇಸ್ ಉಂಡು ಇಂದೆಟ್. ಸೊ ಕರೆಕ್ಟ್ ಅದು ಕುಲ್ಲುಂಡು. ಇಂದೆತ ಮಿತ್ತ್ ತಿಕ್ಕಾಂಡ ಅಂಡ್ ಸ್ಪೂನುನು. ಅಂಡ ಇಂದೆಕ್ ಯಾನ್ ಪೇ ಮಂತಿನಿ ಏತ್ ಗೊತ್ತುಂಡೆ? ಒಂಜಿ ನಿಮಿಷ, ಒಂಜೇ ನಿಮಿಷ, ಹಿಂಗೆ ನನ್ನ ಬರ್ಪುಜಿ ಕೆಲವು ಸಲ. ಇಂದೆಕ್ ಯಾನ್ ಪೇ ಮಂದಿನಿ ಒನ್ ಹಂಡ್ರೆಡ್ ಫೋರ್ಟಿ ರುಪೀಸ್ ಅದಾನ ಇಂದೆಟ್ ಇಜ್ಜಿ. ಇಂದು ಇನ್ ಕೇಸ್ ನಿಕ್ಲೆಗ್ ಬೋರ್ಡ್ ಆಂಡ ನಿಕ್ಲೆ ಕಮೆಂಟೆಡ್ ಕಮೆಂಟ್ ಮನ್ಪ್ಲೆ, ಯಾನಪ್ಪಗ ಇಂದಕ್ಕೆ ಏತ್ ಪೇ ಮಲ್ತೀನಿ ಪನ್ಪೆ. ಆತೆ ಜಾಸ್ತಿ ದಾಲ ಇಜ್ಜಿ, ಒನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ the ಉಲೈ ಯಾನ್ ಕೊಡ್ತೀನಿ. ಮಾತ್ರ ಇಂದು ಒಂಜಿ ಐಟಮ್ ಉಂಡತೆ ಮಸ್ತ್ ಯೂಸೇಬಲ್ ಎಂಕ್ ಅನಿಸ್ಂಡ್, ಐಕೋಸ್ಕರ ಆರ್ಡರ್ ಮಲ್ತೀನಿ. ಮಸ್ತ್ ಶೋಕ್ ಉಂಡು, ಬೊಕ್ಕ ಕ್ವಾಲಿಟಿ ಎಡ್ಡೆ ಉಂಡು, ದಾಲ ಲಟ್ಟು ಪೊಟ್ಟು ಅತ್ತು ಗಟ್ಟಿ ಉಂಡು.
ಕಟ್ಟಿ ಉಂಡು ಅಲ್ಲ ಅಂಚ ಅಲ್ಬೆ ಅತ್ ಎಡ್ಡೆ ಉಂಡು. ಸೊ ನಿಕ್ಲೆಗ್ ಮಿನಿ ಬೋರ್ಡ್ ಆಂಡ ಇಂಚಿತ್ತಿನ ಒಂಜಿ ಪ್ರಾಡಕ್ಟ್ ನ ತರ್ಪಲೆ. ದಾಯೆ ಪಂಡ ಸ್ಟೋರೇಜ್ ತುಲೆ, ನಿಕ್ಲೆಗ್ ಚಮಚ ದೀವೊಲಿ. ಓಲು ಓಲು ಅಲ್ಪ ತಿಕ್ಕದಿಬಿನ ಬದಲು ಇಂದೆಟ್ ಲೈನ್ ಸ್ಟೋರ್ ಮಲ್ಪರೆ ಆಪುಂಡು. ಇಂದು ಯಾನ್ ಕನಪದಿನ ಅಂಚಿತ್ತಿನ ಫಸ್ಟ್ ಐಟಮ್. ಅಂಚೆನೆ ಸೆಕೆಂಡ್ ಒನ್ ಯಾನ್ ಉಂಡತೆ ಇಂದು ಬತ್ತದ ಇಂದು ಓಪನ್ ಮಂತದ ಆತಂಡತೆ. ಇಂದೇನೆ ಯಾನ್ ಏನೋ ಒಂದಿತ್ತೆ, ಯಾನ್ youtube ಉಂಡತೆ ಕೆಲವೇರ್ನ ವಿಡಿಯೋ ಮಾತ ತೂದಿತ್ತೆ, ಇಂದು ಫಂಗಸ್ ಬೈದಿನ ಅಂಚ ಪೂರ ಪಾಡ್ದಿತ್ತೆರ್ ಅವೆ. ಎಂಕಪ್ಪಗ ಮಸ್ತ್ ಮಂಡೆ ವೆಚ್ಚ ಆಂಡ್. ಯಾನ್ ಆಲ್ರೆಡಿ ಇಂದು ಎಂಕ್ ರಿಸೀವ್ ಆದ್ ಕಮ್ಮಿಡ್ ಒಂಜಿ ಇರತ್ತೈದು ದಿನ ಆಂಡ್. ಯಾನ್ ಬೊಂಬೈ ಪೋಪಿನೆಟ್ ದುಂಬು ಬೈದಿನಿ. ಯಾನ್ ಒಂಜಿ ಒಂಜೆನೆ ನಿಕ್ಲೆಗ್ ತೋಜ್ಪಾರೆ ಎಂಕ್ಲೆ ಇಷ್ಟ ಆಪುಜಿ. ಸೊ ಒಂತ ಐಟಮ್ ಜಾಸ್ತಿ ಇತ್ತನ ತೋಜ್ಪಾರೆಲ ಖುಷಿ ಆಪುಂಡು ಪಂದ್ ಎಂದ ಅಂಚೆನೆ ದೀದಿತ್ತವೆ. ಬಟ್ ಫಂಗಸ್ ಬೈದಿನ ಅಂದ್ ಪನ್ನಗ ಏನೋ ಇತ್ತೆ ಓಲ ಇಂದೆಕ್ಲ ಮೀನಿ ಫಂಗಸ್ ಬೈದಿನದ ನಾನು ಗೊತ್ತುಜಿ. ಅಣೆ ಯಾನ್ ಫುಲ್ ಓಪನ್ ಮಲ್ದಿಜ್ಜಾಂಡ್, ಈತೆ ಮಲ್ದಿನಿ. ಇಂದು ದಾದ ಅಂದ್ ತೋಜ್ಪಾವೆ. ಸಾರಿ, ಇಂದು ಉಂಡದು ಇಂಚೆನೆ ಕವರ್ ಇಂಚೆನೆ ರ್ಯಾಪ್ ಮಂದಿತ್ತೆ ಯಾನ್. ಅಂಚೊಂಜಿ ಎಡ್ಡೆ ಉಂಡ ಅಂದ್ ಬೊಕ ಗೊತ್ತುಜಿ. ಯಾನ್ ಎನ್ನೊಂದುಲ್ಲೆ ಇಂದೆತುಲ ಈ ದುಡ್ಡು ಮಿನಿ ಪಾಂಡ ಫಂಗಸ್ ಬತ್ತನ ಎಂಚ ಆವುಂಡು. ಯಾನುಂಡತೆ ಫ್ಯಾನ್ ಆಫ್ ಮಂತದ ವಿಡಿಯೋ ಮಂತೊಂದುಲ್ಲೆ, ಇಂಕ ಆತ್ ಸೆಕೆ ಆವೊಂದುಂಡು. They ಇಂದು ಒಂಜಿ ಮನಿ ಬ್ಯಾಂಕ್. ಸೊ ನಿಕುಲು ಇತ್ತೆ ತೂವೊಂದು ಉಪ್ಪರ್, ಇತ್ತೆ ಪೂರ youtube ಜಾಸ್ತಿ ಬರೊಂದುಂಡು, ಜಾಸ್ತಿ ಟ್ರೆಂಡ್ ಉಂಡು. ಪಂಡ ಇತ್ತೆ ಒಂಜಿ ಆಜಿ ತಿಂಗಳು ದುಂಬೆ ಬರ ಸ್ಟಾರ್ಟ್ ಆತನದ ಅನ್ನ ಮನಿ ಬ್ಯಾಂಕ್. ಸೊ ಈ ಒಂಜಿ ಡಬ್ಬೆಡ್ ಉಂಡತೆ ಒಂಜಿ ಲಕ್ಷ ಮುಟ ದುಡ್ಡುನು ನಿಕ್ಲೆಗ್ ಸೇವ್ ಮಲ್ಪೊಲಿ. ಸೇವ್ ಮಲ್ಪುನ್ ಅತ್ತಂದೆ ನಿಕ್ಲೆ ಏತ್ ಪಾಡ್ದರಿಂದ ನಿಕ್ಲೆಗ್ ಓಪನ್ ಮನ್ಪೊಡಾಂಡ ಫುಲ್ ದರ್ಪೊಡಾಪುಂಡು, ಡಬ್ಬೆ ವೇಸ್ಟ್ ಆಪುಂಡು. ಸೊ ಐಕೋಸ್ಕರ ನಿಕ್ಲೆಗೆ ಒಂಜಿ ತೂವೊಲಿ ನಿಕ್ಲೆ ಏತ್ ದುಡ್ಡು ಇಂದೆಟ್ ಸೇವ್ ಮಲ್ದರ್ ಪಂದ್. ದಾಯೆ ಪಂಡ ಇಂದೆಟ್ ಉಂಡತೆ ನೂದು ರೂಪಾಯಿ ಹಿಡ್ದು ಐನೂರು ರೂಪಾಯಿ ಮುಟ್ಟ ಬರೆದು ದೀತೇರು. ಪಂಡ ಒಂಜಿ ಲೈನ್ ನೂದು ರೂಪಾಯಿ ಐನೂರು ರೂಪಾಯಿ ಮುಟ್ಟ ಉಂಡು. ಈ ಸೈಡ್ ಐವತ್ತು ಸಾವಿರ, ಅಂಚನೆ ಈ ಸೈಡ್ ಐವತ್ತು ಸಾವಿರ, ಟೋಟಲ್ ಒಂಜಿ ಲಕ್ಷ ಅಂದ್ ಬರೆ ದೀತೇರು. ಸೊ ಇಂದೆಟ್ ಉಂಡತೆ ನಿಕುಲು ನೂದು ರೂಪಾಯಿ ಪಾಂಡ ನೂದು ರೂಪಾಯಿ ಕಟ್ ಮಂತನ ಆಡ್, ಅಂಚನೆ ಇರ್ನೂರು ರೂಪಾಯಿ ಪಾಂಡ ಇರ್ನೂರು ರೂಪಾಯಿ ಕಟ್ ಮಂತನ ಆಡ್, ಐನೂರು ರೂಪಾಯಿ ಪಾಂಡ ಐನೂರು ರೂಪಾಯಿ ಕಟ್ ಮಂತನ ಆಡ್. ಸೊ ಅಂಚನೆ ಪಾಡೊಂದು ಬರ್ಪಿನಿ. ಟೋಟಲ್ ನಿಕಲ ಇಂದು ಪೂರ ಕಾಲಮ್ ಫಿಲ್ ಆಯ್ಬೊಕ್ಕ ಈ ಒಂಜಿ ಡಬ್ಬೆದೊಲೈ ಒಂಜಿ ಲಕ್ಷ ಸೇವ್ ಆಪುಂಡು. ಪಂಡ ಒಂಜಿ ರೂಪಾಯಿ ಎರಡು ರೂಪಾಯಿ ಪಾಡರೆ ಆಯ್ತು. ಇಂದೆಟ್ ಏತ್ ಅಮೌಂಟ್ ಅಕಲ್ ಕೊಡ್ತೀರಿ ಅದೇ ರೂಪಾಯಿ ಪಾಡ್ದು ಇಂದೆನ್ ಕಟ್ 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 ಮಂತೊಂದು ಬತ್ತನಾಂಡ್ ಒಂಜಿ ಲಕ್ಷ ಸೇವ್ ಆಪುಂಡು. ಸೊ ಎಂಚಲ ಗೊತ್ತುಜಿ, ಪ್ಲೈವುಡ್ ಲೆಕ್ಕ ತೋಜುಂಡು, ಗೊತ್ತುಜಿ. ಅಂಚ ತುಯರ್ ಬಾರಿ ಶೋಕುಂಡು ತುಲೆ ಮನಿ ಬ್ಯಾಂಕ್. ಇದು ಯಾನ್ ಕನೆದಿನ ನೆಕ್ಸ್ಟ್ ಪ್ರಾಡಕ್ಟ್. ಸೊ ಇಂದಕ್ಕೆ ಯಾನ್ ಪೇ ಮಂದಿನಿ ಇರ್ನೂತ್ತ ಮುಪ್ಪ ಇರ್ನೂತ್ತ ನಲ್ಪನದ ಅನ್ನ. ಇಂಕಾತ್ ಕ್ಲಿಯರ್ ಆದ ನೆನಪ ಒಂದಿಜ್ಜಿ. ಸೊ ಬೋರ್ಡ್ ಆಂಡ ನಿಕಲ್ ಎಂಕ್ ಕಮೆಂಟ್ it comment ಮನ್ಪ್ಲೆ. ಯಾನ್ ಕರೆಕ್ಟ್ ದೇನ್ ಮೀಶೋರ್ದು ಆರ್ಡರ್ ಮಂದಿನಿ. ಸೊ ತೂತ್ ಪನ್ಪೆ ಒಂದು ನಿಮಿಷ.
ಇಂದೆ ಯಾನ್ ತೂಯೆ ಸ್ಪೂನ್ ದಾವು ದೀಪಿನ ಉಂಡತೆ, ಐಕ್ ನೂತ ನಲ್ಪತ್ತಾಜಿ ರೂಪಾಯಿ. ಅಂಚನೆ ಮನಿ ಬ್ಯಾಂಕ್ ಉಂಡತೆ, ಐಕ್ ಇರ್ನೂತ್ತ ಎನ್ಪತ್ತಾಜಿ ರೂಪಾಯಿ. ಯಾನ್ ಮಾತ್ರ ಒಂಚೂರು ಕಮ್ಮಿ ಇಪ್ಪುನಗ ತರ್ಪಾದಿನಿ. ಸೊ ಇತ್ತ ಐಕ್ ಇರ್ನೂತ್ತ ಎನ್ಪತ್ತಾಜಿ ರೂಪಾಯಿ ಉಂಡು. ಅಂಚನೆ ಯಾನ್ ಥರ್ಡ್ ಒನ್ ಕಂದಿನಿ. ಇಂದೇನ್ ಯಾನ್ ಅಮೆಝಾನ್ ತರ್ಪಾದಿನಿ. ಅಂಚನೆ ಇಂದೇನ್ ಯಾನ್ ಮೀಶೋಡ್ದು ತರ್ಪಾದಿನಿ. ಅಮೆಝಾನ್ ತರ್ಪಾದಿನೆಟ್ ಇರ್ನೂತ್ತ ಎಲ್ಪ ರೂಪಾಯಿ. ಇದೆ ಗೊತ್ತಾಪುಜಿ ಓಲ್ ಬರೀತೀರ, ಸಾರಿ. ಇಂದು ಅಮೆಝಾನ್ ತರ್ಪಾದಿನ ಅಂಚಿತ್ತಿನ. ಇಂದುಲ ಅಂಚನೆ ಸ್ಟೋರೇಜ್ ಬಾಕ್ಸ್, ದಾದಾಂಡಲ ಸ್ಟೋರ್ ಮಲ್ಪೆರೆ ಇತ್ತುಂಡ, ಮೇಕಪ್ ಕಿಟ್ ಆದುಪ್ಪಡು, ಕೆಲವೊಂಜಿ ಐಟಮ್ ಎಲ್ಲೆಲ್ಲಿ ಐಟಮ್ ಸ್ಟೋರ್ ಮಲ್ಪೆರೆ ಇತ್ತುಂಡ ದೀವೊಲಿ ಪಂದ್. ಯಾನ್ ಇಂದೆಟ್ ಕೆಲವೊಂಜಿ ಎಲ್ಲ ಒಂಜಿ ಐಟಮ್ಸ್ ಉಂಡು, ಡ್ರಾಯಿಂಗ್ ದಾದುಪ್ಪಡು, ಪೆನ್ ಅಂಚಿತ್ತಿನ ಪೂರ. ಸೊ ಅವೇನು ಸ್ಟೋರ್ ಮಲ್ಪೆರೆ ಅಂದ್ ಕಂದಿನಿ. ಇಂದೇನು ಯಾನ್ ಅಮೆಝಾನ್ ತರ್ಪಾದಿನಿ. ಈ ಟೈಪ್ದ ಒಂಜಿ ಬಾಕ್ಸ್ ಇಂದೆಟ್ ಉಂಡತೆ. ಇಲ್ಲಿ ರಡ್ಡ್ ಡ್ರವರ್ ಉಂಡು. ಇತ್ತು ಮಲ್ಲ ಅತ್ತು ಎಲ್ಯ ದಾದಾಂಡಲ ಎಲ್ಲೆಲ್ಲಿ ಐಟಮ್ ದೀಪುನ ಅಂಚಿತ್ತಿನ. ಇಂಚ ಎಲ್ಲೆಲ್ಲಿ ಡಬ್ಬ ಲೆಕ್ಕ ಉಂಡು. ಇಂಚ ರಡ್ಡ್ ಉಂಡು. ಸೊ ಇಂದೆ ಇಂಚ ಮೂಜಿ ದಾದಾಂಡಲ ಇರೆಗ್ ಕ್ರೀಮ್ ದೀಪಿನಾಂಡ ಇಂಚ ಕ್ರೀಮ್ ಸ್ಟೋರೇಜ್ ಬಾಕ್ಸ್. ಬೊಕ ಇರೆಗ್ ದಾದಾಂಡ ಇಂಚ ನಮ್ಮಡ ಇತ್ತಿನ ಅಂಚಿತ್ತಿನ ಎಕ್ಸ್ಟ್ರಾ ಐಟಮ್ ದೀಪಿನಾಂಡ ಇಂದು ಯೂಸ್ ಆಪುಂಡು ಪಂದ್ ಇಂದೆನ್ ಕನೈದೆ. ಇಂದೆನ್ ಯಾನ್ ಅಮೆಝಾನ್ ಕನಪಾದಿನಿ. ಅಂಚೆನೆ ಇಂದೆನ್ ಯಾನ್ ಮೀಶೋಡ್ದು ತರ್ಪಾದಿನಿ. ಹಾ, ಇಂದೆನ್ ಯಾನ್ ಮೀಶೋಡ್ದು ತರ್ಪಾದಿನಿ. ಇಂದು ತೋಜ್ಪಾವೆ. ಇಂದೆಕ್ ಉಂಡತೆ ಖಾಲಿ ಒಂಜಿ ಇರುವ ರೂಪಾಯಿ ದಾತ್ ಡಿಫ್ರೆನ್ಸ್ ಮಾತ್ರ. ಯಾನೆಂದಿತ್ತೆ ಸೇಮ್ ಉಪ್ಪುಂಡು, ಬಟ್ ಸೇಮ್ ಅತ್, ಇದು ಡಿಫ್ರೆಂಟ್ ಉಂಡು. ತೂಲೆ, ಇಂದು ಮೀಶೋಡ್ದು ಕಂದಿನ ಅಂಚಿತ್ತಿನ ಐಟಮ್. ಇಂದೆಟ್ ಎಂಚ ಗೊತ್ತುಂಡೆ? ಇಂದು ತೂಲೆ, ಇಂದೊಂಚೂರು ಬೇತನೆ ಉಂಡು, ಇಂದೊಂಚೂರು ಬೇತನೆ ಉಂಡು. ಇಂದೆಟ್ ಇಂಚ ಗ್ಲಾಸ್ ತ ಉಂಡು. ಇಂದೆಟ್ ಒಂಚೂರು ಸ್ಟೋರೇಜ್ ಕಮ್ಮಿ ಉಂಡು, ಬಟ್ ಇಂಚ ತೆಪ್ಪರೆ ಆಪುಂಡು ಫುಲ್. ಇಂದುಲ ಅಂಚೆನೆ ಸ್ಟೋರೇಜ್ ದೀಪುನ ಅಂಚಿತ್ತಿನ. ಇಂದು ಒಂಚೂರು ಎಲ್ಯ, ಇಂದೊಂಚೂರು ಮಲ್ಲ ಉಂಡು. ತುಲೆ, ನಿಕ್ಲೆ ತೂವೊಲಿ. ಸೊ ಆಂಡ್ ಇಂದು ತರ್ಪಾದಿನ್ ದಾದಾಂಡಲ ದೀಯರ ಬೋಡಾಪುಂಡು ತರ್ಪಾದಿನ್. ಎನ್ನ ಕಂಡನಿ ಮಿನಿ ತೂಂಡ ಪನ್ವೇರು ಗುಜಿರಿ ಸಾಮಾನು ಪೂರ ಕನ ಇದಲ್ಲಂದ್ ಅಂಚ. ಬೊಕ ಇಂದು ಒಂಜಿ ಉಂಡತೆ. ಇಂದು ಎಂಕ್ ಇಲ್ಲಡ್ ಸಾಮಾನ್ ದೀಯರ ಪಂದ್, ನಮ್ಮ ಇಲ್ಲದ ದಿನಸಿ ಸಾಮಾನ್ ದೀಯರ ಪಂದ್ ಮಿತ್ತ್ ಸೆಲ್ಫ್ ಬೋಡಿತ್ತಂಡ. ಯಾನ್ ಆಲ್ರೆಡಿ ಒಂಜಿ ಸೆಲ್ಫ್ ತರ್ಪಾದಿತ್ತೆ, ಅವು ಒಂಚೂರು ಕಮ್ಮಿ ಆಂಡ್. ಐತ ದೀಯರ ಮಸ್ತ್ ಉಂಡು. ಯಾನ್ ಇಂದು ಫಿಕ್ಸ್ ಮಂತಿ ಬೊಕ ನಿಕ್ಲೆ ತೋಚ್ಪಾವೆ. ಇಜಿನ ಯಾನ್ ಆಲ್ರೆಡಿ ಫಿಕ್ಸ್ ಮಲ್ದಿನ ಐತ ಫೋಟೋ ದೆತ್ತದಿ ಯಾನ್ ವಿಡಿಯೋದ ಲಾಸ್ಟ್ ನಿಕ್ಲೆಗ್ ಅಪ್ಲೋಡ್ಲ ಮಲ್ಪೆ. ನೀನು ಯಾನ್ ಓಪನ್ ಮಲ್ದಿಜಿ. ಇಂದು ಓಪನ್ ಮಂತ್ರ ಮಸ್ತ್ ಕಿರಿಕಿರಿ ದಾಯೆ ಪಂಡ ಇಂದೆಟ್ ಚಿಲ್ಲರಿ ಪಲ್ಲರಿ ಮಸ್ತ್ ಉಂಡು. ದಾಯೆ ಪಂಡ ಫಿಕ್ಸ್ ಮಲ್ಪು ಮಲ್ ಮಲ್ಪುನಂಚಿತ್ತಿನ ಒಂಜಿ ಮಿಸ್ ಆಂಡ್ ಅಲ್ಲ ಪೂರ ಬೂರುಂಡು. ಸಾರಿ, ಒಂಜಿ ಮಿಸ್ ಆಂಡ ಉಂಡತೆ ಬೊಕ್ಕ ತಿಕ್ಕುಜಿ. ಇಂದು ಪೂರ ಸ್ಕ್ರೂ ಪೂರ ಉಂಡೈಟ್.
ಸ್ಕ್ರೂ ಪೂರ ಉಂಡು. ಯಾನ್ ಇಂದೆನ್ ನಿಕ್ಲೆಗ್ ಫುಲ್ ಓಪನ್ ಮಂತ್ ತೋಜ್ಪಾವುಜಿ, ದಾಯೆ ಪಂಡ ಎಂಕ್ ಫುಲ್ ಫುಲ್ ಪ್ಯಾಕೇಜ್ಡ್ ಉಂಡು. ಬೊಕ ಐತ ಸ್ಕ್ರೂ ಪೂರ ಬೂರುಂಡು. ಇದು ಫಿಕ್ಸ್ ಆಯಿ ಬೊಕ ಎಂಚ ಬರ್ಪುಂಡು ಪಂದ್ ತೋಜ್ಪಾವೆ ಯಾನ್. ಇಂದೆನ್ ಉಂಡತೆ ಯಾನ್ ನಾಲ್ನೂತ್ತ ಎನ್ಪತ್ತಾಜಿ ರೂಪಾಯಿ ಇಪ್ಪುನಗ ಆರ್ಡರ್ ಮಲ್ದಿನಿ. ಯಾನ್ ಫಸ್ಟ್ ಆರ್ಡರ್ ಮಲ್ಪುನಗ ಐನೂತ್ತ ಇರುವತ್ತು ರೂಪಾಯಿ ಇತ್ತುಂಡು. ಇದು ಸೆಕೆಂಡ್ ಟೈಮ್ ಆರ್ಡರ್ ಮಲ್ಪುನಗ ನಾಲ್ನೂತ್ತ ಎನ್ಪತ್ತಾಜಿ ರೂಪಾಯಿ ಇತ್ತುಂಡು. ಇತ್ತೆ ಅಂತೂ ತೂಯೆ ಕೋಡೆ ಕೋಡೆ ಮುರನ್ಯದಾನ ಐನೂತ್ತ ಅಚ್ಪ ರೂಪಾಯಿ ಉಂಡು. ಸೊ ಇಂದು ಒಂಜಿ ಮಸ್ತ್ ಯೂಸೆಬಲ್ ಪ್ರಾಡಕ್ಟ್ ಪಂದ ಆಂಡ್. ದಾಯೆ ಪಂಡ ಇಲ್ಲಡ್ ದಾದಾಂಡಲ ಎಕ್ಸ್ಟ್ರಾ ನಮ್ಮ ಇಂಚ ಚಾತ ಪೊಡಿ, ಸಕ್ಕರೆ, ತೊಗರಿಬೇಳೆ ಅಂಚ ದೀಯರೆ ದಾದಾಂಡ ಇತ್ತುಂಡ ನಿಕ್ಲೆಗ್ ಸೆಲ್ಫ್ ಇಜ್ಜಿಂಡ ಸೆಲ್ಫ್ ಮನ್ಪೊಡುಂದು ಇಜ್ಜಿ, ಮಾತ್ರ ಬಾರಿ ಶೋಕ್ ಉಂಡು ಸೆಲ್ಫ್. ನಿಕ್ಲೆ ಕಮ್ಮಿಡ್ಲ ಒಂಜಿ ಇರುವ ಇರತ್ತೈನ್ ಡಬ್ಬೆ ದೀವೊಲಿ ನಿಕ್ಲೆಗ್ ಐಟ್ ಮಿತ್ತು ಒಂಚೂರು ಸೆಲ್ಫ್ ಏತ್ ಬೋಡು ಆತ್ ಜಾಗ ಇತ್ತು ಅವಿನ್ ಕೊನ ದೀಯರ ಆಪುಂಡು. ಮಸ್ತ್ ಯೂಸೆಬಲ್. ನಿಕ್ಲೆಗ್ ಬೋಡಾಂಡ ಇನ್ ತರ್ಪಲೆ, ಮೀಶೋಡ್ ಉಂಡು, ಮಸ್ತ್ ರೀಸನೇಬಲ್ ಪ್ರೈಸ್ ಅಂಚ. ಬೊಕ್ಕ ಇಂದೇನೊಂಚಿ ಉಂಡತೆ, ಇಂದು ಯಾನೆ ಇದಕ್ಕೋಸ್ಕರನೇ ತರ್ಪಾದಿನಿ. ಇಂದು ಖಾಲಿ ಸ್ಪೂನುನು ಇಂಚ ಹ್ಯಾಂಗ್ ಮಲ್ಪೆರೆ. ಬೊಕ್ಕ ಒಂಜಿ ಮೂಜಿ ಮಲ್ಲ ಡಬ್ಬೆನ್ ದೀವೊಲಿ ಸೆಲ್ಫ್. ಬೊಕ್ಕ ಮೂಲು ಫಿಕ್ಸ್ ಮಲ್ಪೆರೆ ಉಂಡು. ಮಾತ್ರ ಇಂದೆಕ್ ಅಕುಲು ಆಣಿ ಕೊರ್ತಿಜೆರ್. ಮೀಶೋಡ್ದು ಬೈದಿನೆಕ್ ಪೂರೆಟ್ಲ ಆಣಿ ಉಂಡು, ಇಂಚ ಆಣಿ ಇದಕ್ಕೆ ನಮನೆ ತಿಕ್ಕಾವಡು. ಯಾನ್ ಓಲ ಇಂದು ಫ್ಲಿಪ್ಕಾರ್ಟ್ ಅಂಚ ಒಯ್ಟ್ಲ ತರ್ಪಾದಿನತ್. ಇಂದೆನ್ ಯಾನ್ ಮಿಸ್ಟರ್ ಡಿ I Y ಕನೈದಿನಿ. ಇಂದೆಕ್ಲ ಯಾನ್ ಕೊಡ್ತೀನಿ ಅತ್ತೆ ಇರ್ನೂತ್ತ ಎನ್ಪತ್ತು ರೂಪಾಯಿ ದಾನ ಕೊಡ್ತೀನಿ. ಡೇಟಾಕಲ್ ಫೈವ್ ಸೆವೆಂಟಿ ಫೋರ್ ಅಂತ ಪಾಡ್ದಿರ, ಅವ್ಲು ಆಫರ್ ಇತ್ತುಂಡು. ಸೊ ಇರ್ನೂತ್ತ ಎನ್ಪತ್ತು ರೂಪಾಯಿಗ ಹತ್ತು ಮುನ್ನೂತ್ತ ಇರುವತ್ತು ರೂಪಾಯಿಗ ಕೊಡ್ತೀನಿ. ಎಂಕ್ ಕರೆಕ್ಟ್ ಅದು ಗೊತ್ತುಜ್ಜಿ. ಬೊಕ ಯಾನ್ ತಪ್ಪು ತಪ್ಪು ಪಂಡದು ಬೊಕ ಎಲ್ಲ ನಿಕಲ್ ಪೋದ ಅವ್ಲು ನಾಂಡ ತಿಕ್ಕಿಜಿನ, ಐಕೋಸ್ಕರ ಆತ್ ಕ್ಲಿಯರ್ ಗೊತ್ತುಜ್ಜಿ. ನಿಕಲ್ ಮಿಸ್ಟರ್ ಡಿ ಐ ವೈಗ್ ಪೋಂಡ ಚೆಕ್ ಮಲ್ಪುಲೆ. ದಾಯೆ ಪಂಡ ಐಟ್ ಕೊರ್ತಿನ ಪ್ರೈಸ್ ಉಂಡತೆ ಫೈವ್ ಸೆವೆಂಟಿ ಫೋರ್. ಬೊಕೊಂಜಿ ಕುಡೊಂಜಿ ಪನ್ಪೆ, ಕೆಲವರಿಗೆ ಆಪುಂಡು ಐಟ್ ಬರಿತಿನನೇ ರೇಟ್ ಅವ್ಲು ಬಿಲ್ ಮಲ್ಪೆರ ಅಂದ್ ಇಜ್ಜಿ. ನಿಕಲ್ ಕೇನೊಲಿ ಅಕಲ್ಡ, ಇಂದೆಕ್ ಫೈವ್ ಸೆವೆಂಟಿ ಫೋರ್ ಇತ್ತನ ಇಂದೆತ ಮಿತ್ತ್ ಆಫರ್ ಉಂಡ, ಏತ್ ಪ್ರೈಸ್ ಬೂರುಂಡು. ಅಪಗ ಕ್ಲಿಯರ್ ಆದ್ ಪನ್ಪೆರ್ ಇಂದೆಕ್ ಏತ್ ಕಮ್ಮಿ ಬೂರುಂಡು. ದಾಯೆ ಪಂಡ ಫಸ್ಟ್ ಟೈಮ್ ಪೋನಾಗ ಎಂಕಲ್ ಅಂಚನೆ ಮಂಗೆ ಆದಿತ್ತ, ಇದು ಕಾಸ್ಟ್ಲಿ ಅಂದ್. ಬೊಕ್ಕ ಎಂಕ್ಲೆ ಗೊತ್ತಾಂಡ ಇಜ್ಜಿ ಬಿಲ್ ಕಮ್ಮಿ ಬೂರುಂಡು ಪಂದ್. ಬೊಕ್ಕ ಅವ್ಲೇ ಅಕಲ್ ಪ್ರಾಡಕ್ಟ್ ತಿರ್ತ್ ಬರಿತೀರಿ, ಇಂದೆತ ಪ್ರೈಸ್ ಫೈವ್ ಸೆವೆಂಟಿ ಫೋರ್, ನಮ್ಮ ಮಾಲ್ಡ್ ಪೂರ ಎಂಚ ಉಪ್ಪುಂಡು ಅಂಚನೆ ಬರಿತೀರಿ. ಸೊ ಇಂದುಲ ನಿಕ್ಲೆ ಬೋರ್ಡ್ ನಿಕ್ಲೆ ಮಿಸ್ಟರ್ ಡಿ ಐ ವೈಡ್ ಚೆಕ್ ಮನ್ಪ್ಲೆ. ಅವತ್ತಂದ್ರೆ ಮಸ್ತ್ ಎಡ್ಡೆ ಇಂಚ ಸ್ಟೋರ್ ಮಲ್ಪುನಂಚಿತ್ತಿನ ಎಡ್ಡೆ ಐಟಮ್ ಮಿಸ್ಟರ್ ಡಿ ಐ ವೈಡ್ ಉಂಡು, ಪೋದು ತೂವೊಲಿ ನಿಕಲ್ ಅಂಚೆನೆ. ಸೊ ಇದು ಮಾತ ಐಟಮ್ ಕಂದೆ. ಸೊ ಇನ್ನೇನು ಮಾತ ಇತ್ತೆ ಸೆಟ್ ಮಲ್ಪೆರೆ ಉಂಡು ಇತ್ತೆ ಸೆಟ್. ಸೊ ಈತ್ ಮಾತ ಐಟಮ್ ಇತ್ತಂಡ ಯಾನ್ ಕನೈದಿನ ಅಂಚಿತ್ತಿನ. ಸೊ ಇಂದೆತ ಬಗ್ಗೆ ದಾದಾಂಡಲ ಇನ್ಫಾರ್ಮೇಶನ್ ಬೋಡಿತ್ತಂಡ ಇಂಕ ಕಮೆಂಟ್ ಇಡ್ ಕಮೆಂಟ್ ಮನ್ಪುಲೆ. ಇಂದು ಪೂರ ಎಂಕಲ್ನ ಇಲ್ಲಾಗ ಸೆಟ್ ಮಲ್ಪೆರೆ ಕಂದಿನಂಚಿತ್ತಿನ ಕೆಲವೊಂಜಿ ಐಟಮ್ಸ್. ಸೊ ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆತನ್ ಪಂದ್ ಎನ್ನುವೆ. ಅಂಚನೆ ಕುಡರ ಪನ್ಪೆ, ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜ್ಜಂಡ ಫಟಾಫಟ್ ಎಂದು ಸಬ್ಸ್ಕ್ರೈಬ್ ಮನ್ಪುಲೆ, ಎನ್ನನ್ ಇಂಚಿನ ಸಪೋರ್ಟ್ ಮಲ್ಪುಲೆ. ಸೊ ಅಂಚನೆ ಬೊಕ್ಕ ಇನ್ನೇನು ಮಾತ ಸೆಟ್ ಮಲ್ಪೆರೆ ಉಂಡು, ಇತ್ತೆ ಪೋದು ಬೇಲೆ ಮಲ್ಪೆರೆ ಉಂಡು. ಅಂಚನೆ ಇನಿ ಬಯ್ಯ ದೀಪಾವಳಿದ ಶಾಪಿಂಗ್ ಪಿದೈ ಪೋಂದುಲ್ಲ. ಸೊ ಐತ ವಿಡಿಯೋನ ನಿಕಲ್ನೊಟ್ಟಿಗೆ ಶೇರ್ ಮಲ್ಪುವೆ. ನಿಕಲ ಪ್ರೀತಿ ಇಂಚನೆ ಉಪ್ಪಡ್. ನೆಕ್ಸ್ಟ್ ವಿಡಿಯೋಡು ಕೂಡ ತಿಕ್ಕುವೆ. ಅಲ್ಪ ಮುಟ್ಟ ಟಾಟಾ, ಬಾಬಾಯ್, ಟೇಕ್ ಕೇರ್, Love you all.